ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ರಾಜ್ಯ ಸರ್ಕಾರ ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿರುವ ಜನೌಷಧ ಕೇಂದ್ರಗಳನ್ನು ಮುಚ್ಚುವಂತೆ ಆದೇಶ ನೀಡಿರುವುದನ್ನು ಖಂಡಿಸಿ ಟಿ.ನರಸೀಪುರ ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ಮುಂಭಾಗ ಬಿಜೆಪಿ ಕಾರ್ಯಕರ್ತರು ಮೌನ ಪ್ರತಿಭಟನೆ ನಡೆಸಿ ಸರ್ಕಾರದ ನಡೆಯನ್ನು ತೀವ್ರವಾಗಿ ಖಂಡಿಸಿದರು. ಟಿ.ನರಸೀಪುರ ಹಾಗೂ ವರುಣ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಕಾರ್ಯಕರ್ತರು ಸರ್ಕಾರಿ ಆಸ್ಪತ್ರೆಯ ಆವರಣದಲ್ಲಿರುವ ಜನೌಷಧ ಕೇಂದ್ರದ ಮುಂದೆ ಜಮಾವಣೆಗೊಂಡು ಮೌನ ಪ್ರತಿಭಟನೆ ಮಾಡುವ ಮೂಲಕ ಜನೌಷಧ ಕೇಂದ್ರ ಮುಚ್ಚುವಂತೆ ಆದೇಶ ನೀಡಿರುವ ಸರ್ಕಾರದ ನಡೆಗೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಪ್ರತಿಭಟನೆ ನೇತೃತ್ವ ವಹಿಸಿದ್ದ ಜಿಲ್ಲಾ ಬಿಜೆಪಿ ವಕ್ತಾರ ದಯಾನಂದ ಪಾಟೀಲ್ ಅವರು ಮಾತನಾಡಿದರು.
ಟಿ.ನರಸೀಪುರ ಮತ್ತು ವರುಣಾ ವಿಧಾನಸಭಾ ವತಿಯಿಂದ ಜನಪ್ರಿಯ ಪ್ರಧಾನಮಂತ್ರಿಗಳು, ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಬಡವರಿಗೋಸ್ಕರ ಕೈಗೆಟುಕುವಂಥ ದರದಲ್ಲಿ ಔಷಧಿಗಳು ಸಿಗಬೇಕು ಅನ್ನೋ ದೃಷ್ಟಿಯಿಂದ ಕೇಂದ್ರದ ಮಹತ್ವಾಕಾಂಕ್ಷಿ ಯೋಜನೆಯಲ್ಲಿ ಒಂದಾದಂಥ ಜನೌಷಧಿ ಕೇಂದ್ರಗಳು ಇಡೀ ರಾಜ್ಯದಲ್ಲಿ ಇವತ್ತು 207 ಜನೌಷಧಿ ಕೇಂದ್ರಗಳನ್ನು ತೆರೆದು ಕೈಗೆಟುಕೋ ದರದಲ್ಲಿ, ಭಾಳ ಕಡಿಮೆ ದರದಲ್ಲಿ ಔಷಧಿಗಳನ್ನು ಕೊಡುವಂಥ ಒಂದು ವಿನೂತನವಾದ ಯೋಜನೆಯನ್ನು ದೇಶಾದ್ಯಂತ ಜಾರಿ ಮಾಡಿದಂಥ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಿಗೆ ಮೊದಲು ನಾವಿಲ್ಲಿರ್ತಕ್ಕಂಥವ್ರು ಒಂದು ಚಪ್ಪಾಳೆ ಮೂಲಕ ಅಭಿನಂದನೆಗಳನ್ನ ಸಲ್ಲಿಸಬೇಕು. ಆದರೆ ದುರದೃಷ್ಟವಶಾತ್ ನಮ್ಮ ಅನಾಗರಿಕ ದುಷ್ಟ ಕಾಂಗ್ರೆಸ್ ಸರ್ಕಾರ, ಏನಿವತ್ತು ಭ್ರಷ್ಟಾತಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಈ ಒಂದು ಜನಪ್ರಿಯ ಯೋಜನೆಯನ್ನ, ಈ ಒಂದು ಜನೌಷಧಿ ಕೇಂದ್ರವನ್ನ ಮುಚ್ಚಬೇಕು ಅಂತೇಳಿ ಆ ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾವ್, ಏನ್ರಿ ನಿಮಗೆ ಆರೋಗ್ಯ ಕ್ಷೇತ್ರದಲ್ಲೂ ಕೂಡ ರಾಜಕೀಯ ಮಾಡ್ತೀರಾ? ಸಾರ್ವಜನಿಕರಿಗೆ, ಬಡವರಿಗೆ ಅನುಕೂಲ ಆಗಲಿ ಅಂತೇಳಿ ಕಡಿಮೆ ದರದಲ್ಲಿ ಔಷಧಿಯನ್ನು ಕೊಡುವಂತ ಯೋಜನೆಯನ್ನು ನಿಲ್ಲಿಸ್ಲಿಕ್ಕೆ ಕೊಟ್ಟಿದ್ದೀರಿ. ಏನು ರಾಜಕೀಯ ಆರೋಗ್ಯ ಕ್ಷೇತ್ರದಲ್ಲೂ ಮಾಡ್ತೀರಾ? ರಾಜಕೀಯ ಹೇಗ್ ಬೇಕಾದ್ರೂ ಮಾಡಿ. ಈ ಒಂದು ಜನಪ್ರಿಯ ಯೋಜನೆ ನರೇಂದ್ರ ಮೋದಿ ಅವರು ಕೊಟ್ಟಂತ ಈ ಒಂದು ಜನೌಷಧಿ ಕೇಂದ್ರವನ್ನ ಮುಚ್ಚುವಂತ ಈ ಒಂದು ದುರ್ನಡತೆ, ಈ ಒಂದು ದುಷ್ಟ ಕಾಂಗ್ರೆಸ್ ಸರ್ಕಾರವನ್ನ ಈ ನರಸೀಪುರ ಮತ್ತು ವರುಣಾ ವಿಧಾನಸಭಾ ಒಕ್ಕೊರಳವಾಗಿ ನಾವು ಖಂಡಿಸ್ತಾ, ಏನ್ ಅನ್ಕೊಂಡಿದ್ದೀರಿ ನೀವು? ರಾಜಕಾರಣ ಹೇಗ್ ಬೇಕಾದ್ರೂ ಮಾಡಿ ಸ್ವಾಮಿ. ಒಂದು ಹಾರ್ಟು ಆಗ್ಬೋದು, ಅಥವಾ ಹೃದಯಕ್ಕೆ ಸಂಬಂಧಪಟ್ಟಿದ್ದಾಗ್ಬೋದು, ಒಂದು BP ಆಗ್ಬೋದು, ಒಂದು ಶುಗರ್ ಆಗ್ಬೋದು. ಜನೌಷಧಿ ಕೇಂದ್ರದಲ್ಲಿ ಸಿಗುವಂತ ಆ ಕಡಿಮೆ ದರದಲ್ಲಿ ಎಲ್ಲರೂ ಕೊಡ್ಲಿಕ್ಕಾಗತ್ತಾ? ಇದು ಒಂದು ದೊಡ್ಡ ಮಾಫಿಯಾ ಅಂತ ಹೇಳ್ತಾನೆ.
ಏನು ಲ್ಯಾಂಡ್ ಮಾಫಿಯಾ ಮಾಡ್ತೀರಲ್ಲ, ಹಾಗೆ ಔಷಧದಲ್ಲೂ ಮಾಫಿಯಾ ಮಾಡ್ತೀರಾ? ನಿಮ್ಮ ಶಕ್ತಿ ಯೋಜನೆಗಳಿಗೆ ಕೊಡ್ಲಿಕ್ಕೆ ದುಡ್ಡಿಲ್ಲ, ನಿಮ್ಮ ಹತ್ರ ಶಕ್ತಿ ಯೋಜನೆಗಳಿಗೆ ಕೊಡ್ಲಿಕ್ಕೆ ದುಡ್ಡಿಲ್ಲ. ಆ ದುಡ್ಡನ್ನ ಕ್ರೋಢೀಕರಣ ಮಾಡಲಿಕ್ಕೆ ಆ ರಾಮನಗರವನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಮಾಡ್ತೀರಿ. ಈ ಜನೌಷಧಿ ಕೇಂದ್ರವನ್ನ ಮುಚ್ಚಿ ಪ್ರೈವೇಟ್ ಮೆಡಿಕಲ್ ಮಾಫಿಯಾ ಮಾಡ್ತೀರಿ. ನಾಚಿಕೆ ಆಗ್ಬೇಕು ನಿಮಗೆ ಸಿದ್ದರಾಮಯ್ಯನವರೇ. ಗೌರವಾನ್ವಿತ ಸಿದ್ದರಾಮಯ್ಯನವರಲ್ಲಿ ನಾನು ಮನವಿ ಮಾಡ್ತೇನೆ. ದೇಶಾದ್ಯಂತ ಈ ಒಂದು ಜನೌಷಧಿ ಕೇಂದ್ರ ಎಲ್ಲ ಕಡೆ ಚಾಲ್ತಿಯಲ್ಲಿದೆ. 207 ಜನೌಷಧಿ ಕೇಂದ್ರವನ್ನ ರಾಜ್ಯದಲ್ಲಿ ತೆರೆದಿರ್ತಕ್ಕಂಥದ್ದು. ಯಾಕೆ ಮುಚ್ತೀರಿ ದಿನೇಶ್ ಗುಂಡೂರಾವ್ ಅವರೇ? ಜನಸಾಮಾನ್ಯರಿಗೆ ಅನುಕೂಲ ಆಗತ್ತೆ ಅಂತ ಮುಚ್ತೀರಾ? ಬಡವರ ಹೊಟ್ಟೆ ಮೇಲೆ ಹೊಡಿತೀರಾ? ಹಿಂದುಳಿದವರ ಮೇಲೆ ಹೊಡಿತೀರಾ? ಬಡವರ ಪರ, ಹಿಂದುಳಿದವರ ಪರ, ದಲಿತರ ಪರ ಅಂತ ಹೇಳ್ತೀರಿ, ನಾಚಿಕೆ ಆಗೋದಿಲ್ಲ ನಿಮಗೆ? ತತ್ಕ್ಷಣ ಆರೋಗ್ಯ ಸಚಿವರಿಗೆ ನಾನು ಮನವಿ ಮಾಡ್ತೇನೆ. ಏನ್ ಹೇಳ್ತೀರಿ ಆರೋಗ್ಯ ಸಚಿವರೇ ದಿನೇಶ್ ಗುಂಡೂರಾವ್ ಅವರೇ? ನಮ್ಮ ಮೆಡಿಕಲ್ ಒಳಗಡೆ ಇರ್ತಕ್ಕಂಥ ಔಷಧಿ ಕೇಂದ್ರದಲ್ಲಿ ಎಲ್ಲಾ ಔಷಧಿಗಳು ಸಿಗುತ್ತೆ ಅಂತ ಹೇಳ್ತೀರಿ. ಯಾವ ಔಷಧಿ ಸಿಗುತ್ತೆ ರೀ? ಯಾವುದೇ ಚಿಕಿತ್ಸೆಗೆ ಹೋದ್ರೂ ಕೂಡ ಒಂದು ರೆಡ್ ಶೀಟ್ ನಲ್ಲಿ ಬರ್ದು ಕೊಡ್ತೀರಿ. ಯಾವ ಮಾತ್ರೆ ಕೇಳಿದ್ರು ಇದು ಸಿಗೋದಿಲ್ಲ, ಹೊರಗಡೆ ಹೋಗಿ, ಇದು ಸಿಗೋದಿಲ್ಲ, ಹೊರಗಡೆ ಹೋಗಿ. ನಾಚಿಕೆ ಆಗ್ಬೇಕು. ಇದೊಂದು medical, private medical mafia, land mafia. ಶಕ್ತಿ ಯೋಜನೆಗಳಿಗೆ ಕೊಡ್ಲಿಕ್ಕೆ ದುಡ್ಡಿಲ್ಲದೆ ಈ ಒಂದು ದಿವಾಳಿ ಸರ್ಕಾರವನ್ನ ನಾವು ಖಂಡಿಸ್ತಾ ಈ ಜನೌಷಧಿ ಕೇಂದ್ರವನ್ನ ಮುಚ್ಚುವಂತ ನಿರ್ಧಾರವನ್ನ ವಾಪಸ್ ತಗೋಬೇಕು. ಈ ಆದೇಶವನ್ನ ಹಿಂಪಡಿಬೇಕು. ಈ ಆದೇಶವನ್ನ ಹಿಂಪಡೆಯದಿದ್ರೆ ಇಡೀ ರಾಜ್ಯಾದ್ಯಂತ ನಾವು ಉಗ್ರ ಪ್ರತಿಭಟನೆಯನ್ನ ಮಾಡ್ತೇವೆ. ಜನಸಾಮಾನ್ಯರ ವಿಚಾರದಲ್ಲಿ, ಜನಸಾಮಾನ್ಯರ ಆರೋಗ್ಯ ಕ್ಷೇತ್ರದಲ್ಲಿ ಏನಾದರೂ ರಾಜಕೀಯ ಮಾಡಿದ್ರೆ ನಿಮ್ಮ ಜನಗಳ ಶಾಪ ತಟ್ಟೋದಿಲ್ಲ ನಿಮಗೆ ಸಿದ್ದರಾಮಯ್ಯನವರೇ, ದಿನೇಶ್ ಗುಂಡೂರಾವ್ ಅವರೇ. ಜನಗಳ ಶಾಪ ನಿಮಗೆ ತಟ್ಟದೆ ಬಿಡೋದಿಲ್ಲ ಅಂತ ಹೇಳ್ತಾ ಈ ಒಂದು ನರಸೀಪುರ ಮತ್ತು ವರುಣ ಅಧ್ಯಕ್ಷರ ಹಾದಿಯಾಗಿ ಎಲ್ಲ ಹಿರಿಯ ಮುಖಂಡರು ಕೂಡ ಈ ಜನೌಷಧಿ ಕೇಂದ್ರವನ್ನ ಮುಚ್ಚುವಂತ ನಿರ್ಧಾರವನ್ನ ನಾವು ಖಂಡಿಸ್ತಾ ಈ ಒಂದು ಮೌನ ಪ್ರತಿಭಟನೆಯನ್ನ ಈ ನರಸೀಪುರ, ತಿ ನರಸೀಪುರ ಆಸ್ಪತ್ರೆ ಆವರಣದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಆ ಭಿತ್ತಿ ಪತ್ರದಲ್ಲಿರ್ತಕ್ಕಂಥ ಪ್ರತಿಯೊಂದು ಏನರ್ಥ? ಆ ಒಂದು ಬಡ ಬಗ್ಗರ ಯೋಜನೆಗಳಿಗೆ ಕನ್ನ ಹಾಕ್ಬೇಡಿ ಸ್ವಾಮಿ. ರಾಜಕೀಯ ಮಾಡಲಿಕ್ಕೆ ನಾನಾ ಕ್ಷೇತ್ರಗಳಿದೆ. ನಕಲಿ ಕಂಪನಿಗಳನ್ನ ಮುಚ್ಚಿ ಹೋಗಿ. ನಕಲಿ ಔಷಧ ಕಂಪನಿಗಳಿದೆ ಇಡೀ ರಾಜ್ಯ ದೇಶದಲ್ಲಿ, ಅದನ್ನ ಕಂಡಿಡೀರಿ. ನಕಲಿ ಡಾಕ್ಟರ್ಗಳನ್ನ ಕಂಡಿಡೀರಿ. ಅದೆಲ್ಲ ಬಿಟ್ಬಿಟ್ಟು ಮಾಡೋದಕ್ಕೆ ನೂರಾರು ಕೆಲಸ ಇದೆ. ಬಡವರಿಗೆ ಅನುಕೂಲ ಆಗುವಂತ ಜನೌಷಧಿ ಕೇಂದ್ರವನ್ನ ಮುಚ್ಚಿದ್ರೆ ಜನರ ಶಾಪ ನಿಮಗೆ ತಪ್ಪದೆ ಬಿಡೋದಿಲ್ಲ. ನಾವೊಂದು ಎಚ್ಚರಿಕೆಯನ್ನ ಕೊಡ್ಲಿಕ್ಕೆ ಇಚ್ಛೆ ಪಡ್ತೇನೆ ಅಂತ ಹೇಳ್ತಾ ಈ ಒಂದು ಮೌನ ಪ್ರತಿಭಟನೆಯನ್ನ ನಾವು ಹಮ್ಮಿಕೊಂಡಿದ್ದೇವೆ. ಈ ಒಂದು ಪ್ರತಿಭಟನೆಯಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಂಡಂತ ಎಲ್ಲರಿಗೂ ಧನ್ಯವಾದವನ್ನ.
ದರದಲ್ಲಿ ಸಿಗ್ತಾ ಇದೆ ನಿಮಗೆ?
ಸರಿ, ಗೊತ್ತು, ಕಮ್ಮಿ ಸಿಗುತ್ತೆ ಸರ್, ಬೇಕದು. ಮುಚ್ಚಂಗಿಲ್ಲ ಅದನ್ನ.
ಮುಚ್ಚಬಾರ್ದು.
ಸಾರ್ವಜನಿಕರಿಗೆ ಬೇಕದು. ಮತ್ತೆ ಯಾಕೆ ಮುಚ್ಚೋದು? ಬೇರೆ ಪ್ರೈವೇಟಲ್ಲಿ ತಗೊಳ್ಳಿ ಅಂತನಾ? ಜಾಸ್ತಿ ಆಗುತ್ತೆ ಪ್ರೈವೇಟ್ ತಗೊಳ್ಳಿ. ಇದು ಕಮ್ಮಿ ಮಾಡೋದೇನಕ್ಕೆ? ಎಲ್ರಿಗೂ ಅನುಕೂಲ ಆಗಲಿ, ಕಮ್ಮಿ ಇರುತ್ತೆ, ಜನೌಷಧಿ ಒಳ್ಳೇದು ಅಂತ.
ತಮ್ಮ ಹೆಸರು?
ಪ್ರೇಮ್ ಕುಮಾರಿ.
ಧನ್ಯವಾದ.